ಹಾಯ್ ಗೈಸ್, ಎಲ್ರಿಗೂ welcome back to my YouTube channel. So ಇವತ್ತು ಬಂದು ಆಯುಧ ಪೂಜೆ ಇದೆ. ಸೊ ನಮ್ಮ ಮನೇಲಿ ಆಯುಧ ಪೂಜೆ ಮಾಡ್ತಾ ಇದ್ದೀವಿ. ಹೇಗಿರುತ್ತೆ, ಹೇಗೆ ಮಾಡ್ತೀವಿ ನಾವು ನಮ್ಮ ಮನೆಯಲ್ಲಿ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗೆ ನಮ್ಮ ಲೈವ್ ಸ್ಟ್ರೀಮ್ದು ಸೆಟಪ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತೆ ಏನಿದೆ, ಸೊ ನೋಡೋಣ ಬನ್ನಿ ಹೇಗಾಗುತ್ತೆ. ಇವಾಗ ಟೈಮ್ ಬಂದು ಇವಾಗ 7:44 ಆಗಿದೆ. ಸೊ ಎಲ್ಲ ಎದ್ದು ಫ್ರೆಶ್ ಅಪ್ ಆಗಿ ನೋಡೋಣ. 7:44 ಆಗಿದೆ. 12:30 ಅಷ್ಟರಲ್ಲಿ ಪೂಜೆ ಮಾಡಬೇಕಂತ ಮನೇಲಿ ಹೇಳಿದ್ದಾರೆ. ಸೊ let's go, ನೋಡೋಣ ಬನ್ನಿ ಹೇಗಾಗುತ್ತೆ ಇವತ್ತಿನ ದಿನ ಅಂತ. ಇವಾಗ ಎಲ್ಲ ಔಟ್ಸೈಡ್ ತೆಗಿತಾ ಇದೆ ನೋಡಿ. ನಮ್ಮ ಮನೇಲಿ ಜಾಗ ಇಲ್ಲದೆ ಇರೋದ್ರಿಂದ ಎಲ್ಲ ಸೂಟ್ಕೇಸ್ ಒಳಗೆ ಹಂಗೆ ಹಾಕಿ ಎಲ್ಲ ಮಡ್ಕೊಂಡಿದ್ವಿ. ನೋಡಿ, ಇಲ್ಲೂ ಇದೆ, ಇಲ್ಲೊಂದಿದೆ, ಇನ್ನು ಎರಡು ಸೂಟ್ಕೇಸ್ ಇಲ್ಲಿದೆ. ಬನ್ನಿ ತೆಗಿಯೋಣ. ಸರಿ ಗೈಸ್, ತೆಗ್ದ್ಬಿಟ್ಟು ಸಿಗ್ತೀನಿ ನಿಮಗೆ, ನೋಡ್ತಾ ಇರಿ. ನೋಡಿ, ಒಟ್ಟು ಟೋಟಲ್ಲು 3 ಸೂಟ್ ಕೇಸಲ್ಲಿ ವೈರ್ಸು ಸ್ವಲ್ಪ ಐಟಮ್ಸ್ ಎಲ್ಲ ಇದೆ. ಸೊ ಇಲ್ಲೂ ಕೂಡ ಇದೆ, ನೋಡ್ತಾ ಇದ್ದೀರಲ್ಲ. ಇವೆಲ್ಲ ಬಾಕ್ಸ್ಗಳು, ಇವೆಲ್ಲ ತೆಗ್ದು ಸ್ವಲ್ಪ ಕ್ಲೀನ್ ಮಾಡಬೇಕು. ಇದು ಒಂದು ಮಾನಿಟ್ರು. ಸೊ ಬನ್ನಿ ನೋಡೋಣ ಎಲ್ಲ ತೆಗ್ದ್ಬಿಟ್ಟು ಏನಾಗಿದೆ ಒಳಗಡೆ ಅಂತ. ಟೈಮ್ ಲ್ಯಾಪ್ಸಲ್ಲಿ ನೋಡಿದ್ರಲ್ಲ, ಈ ಸೂಟ್ ಕೇಸಲ್ಲಿ ಇಷ್ಟೇ ಇದ್ದಿದ್ದು. ನೋಡಿ, ಇದು ಒಂದು ವೈರ್ ಇದೆ, ಇದು ಒಂದು UPS ಇದು. ಸೊ ಇಲ್ಲೊಂದು ಇದೊಂದು ವೈರು, ಸ್ವಿಚ್ ಬಾಕ್ಸ್ ಇದೆ, ಇಲ್ಲೊಂದು ಇದೆ. ಸೊ ಅದೇ ಥರ ಇದರಲ್ಲಿ ಸಿಸ್ಟಮ್ ಇದೆ ಬಿಡಿ, ಅದು ಆಮೇಲೆ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಇದರಲ್ಲೂ ವೈರ್ ಕೂಡ ಇದೆ. ಬನ್ನಿ ಇದರಲ್ಲೂ ತೆಗಿಯೋಣ ಏನಿದೆ ಅಂತ ಇದರಲ್ಲೂ ತೋರಿಸ್ತೀನಿ. ಒಂದರಲ್ಲಿ ಏನಿತ್ತು ಅಂತ ಇವಾಗ ಇನ್ನೊಂದರಲ್ಲಿ ನೋಡಿ, ಇದೊಂದು ವೈರ್ ಇದೆ, ಇದು ಪವರ್ ಕನೆಕ್ಷನ್ ವೈರು. ಸೊ ಇಲ್ಲೊಂದು ವೈರು ಪವರ್ ಕನೆಕ್ಷನ್ ವೈರ್ ಇದೆ. ಇದರಲ್ಲಿ ಸ್ವಲ್ಪ ಐಟಮ್ ಇದೆ. ಇದು ಬಂದು ಕ್ಯಾಮ್ರಾ ಟು ಸಿಸ್ಟಮ್ಗೆ ಹಾಕೋ ವೈರು. ಇದೊಂದು. ನೋಡಿ, ಈ ಸೂಟ್ ಕೇಸಲ್ಲಿ ಇಷ್ಟೇ ಇದ್ದಿದ್ದು. ಸೊ ಇಷ್ಟಿದೆ ನಮ್ಮ ವೈರಿಂಗ್ಸ್. ಸೊ ಅಲ್ಲೂ ಕೂಡ ಇದೆ ನೋಡಿ, ಅದು ತೋರಿಸ್ತೀನಿ ರೀ. ಇದು ಒಂದು ಕೀಬೋರ್ಡು ಇದು ನೋಡಿ, ಇದೊಂದು ವೈರ್ ಇದೆ. ಆ್ಯಂಡ್ ಇದು ಹೆಡ್ಸೆಟ್ಟು ಸಿಂಪಲ್ ಆಗಿರೋದು. ಸೊ ನೋಡಿ, ಇಷ್ಟೇ ಇರೋದು ಐಟಮ್ಸು. ಸೊ ಇದ್ರಲ್ಲಿ ಕೂಡ ಇದರಲ್ಲೂ ಐತೆ, ಇದು ಮಾನಿಟರ್ದು, ಇಲ್ಲಿ ಮಾನಿಟರ್ದು. ಸೊ ನೋಡಿದ್ರಲ್ಲ, ಇಷ್ಟೊಂದಿದೆ ವೈರ್ಸ್.
ದಿನ ಬ್ಲಾಗಲ್ಲಿ ಎಲ್ಲೂ ತೋರಿಸಿಲ್ಲ ಇವೆಲ್ಲ. ಸೊ ಇವತ್ತು ಆಯುಧ ಪೂಜೆ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಲ್ವ, ಅದಕ್ಕೆಲ್ಲ ತೋರಿಸ್ಕೊಡ್ತಾಯಿದ್ದೀನಿ ಏನೇನಿದೆ ಅಂತ. ಬನ್ನಿ, ಇದೆಲ್ಲ ಒರೆಸ್ಬಿಟ್ಟು ಆಮೇಲೆ ಎಲ್ಲ ಸೆಟ್ ಮಾಡಬೇಕು, ಎಲ್ಲಿ ಪೂಜೆ ಮಾಡಬೇಕಲ್ಲಿ. ಇವಾಗ ಎಲ್ಲ ಸೆಟ್ ಮಾಡಿ ಆಯಿತು. ನೋಡಿ, ಇಲ್ಲೇ ಪೂಜೆ ಮಾಡೋದು ನಾವು. ಸೊ ಇವಾಗ ಬೈಕ್ ವಾಶ್ ಮಾಡೋಣ ಅಂದ್ಬಿಟ್ಟು, ನನ್ನೊಂದು ಬೈಕ್ ಇದೆ, ಅದು ವಾಶ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಸೊ ಬನ್ನಿ ಹೋಗೋಣ, ಬೈಕ್ನ ವಾಶ್ ಮಾಡಿ ಸೊ ಅದನ್ನು ಕೂಡ ರೆಡಿ ಮಾಡೋಣ. ಇವಾಗ ನನ್ನ ಬೈಕನ್ನು ತೋರಿಸ್ತೀನಿ ನೋಡಿ ಹೇಗಿದೆ. ಇದೆ ನನ್ನ ಬೈಕ್, ನನ್ನ ರಾಣಿ. ಸೊ ಹೇಗಿದೆ ಅಂತ ಕಮೆಂಟಲ್ಲಿ ಮಾಡಿ, ಕಮೆಂಟಲ್ಲಿ ಕಮೆಂಟ್ ತಿಳಿಸಿ. ಸೊ ಬನ್ನಿ, ಇವಾಗ ಮನೆ ಒಳಗೆ ಅಲ್ಲಿ ಎತ್ಕೊ ಹೋಗ್ಬೇಕು. ಸೊ ಬನ್ನಿ ಹೋಗೋಣ. ಬೈಕ್ ವಾಶ್ ಮಾಡಿದೆ. ಯಾಕೆ ಲೈಟಾಗಿ ವಾಶ್ ಮಾಡಿದ್ದೀನಿ, ಯಾಕಪ್ಪ ಅಂದರೆ ನಿನ್ನೆ ವಾಷಿಂಗ್ ಕೊಟ್ಟಿದ್ದೆ. ಸೊ ನೋಡಿ ಇಷ್ಟಾಗಿದೆ. ಸೊ ಇವಾಗೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಹೂವಿನಾರೆಲ್ಲ ಹಾಕಿ ರೆಡಿ ಮಾಡೋಣ ಬನ್ನಿ. ಎಷ್ಟು ನೋಡಿದ್ರಲ್ಲ ಹೇಗಿತ್ತು ಅಂತ ನಮ್ಮ ಮನೆ ಪೂಜೆ. ನೀವು ಹೇಗೆ ಹೇಗೆ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಎಲ್ಲ ಪೂಜೆ ಎಲ್ಲ ಆಯಿತು. ಸೊ ಇವಾಗ ಇಲ್ಲಿ ನೋಡೋಣ ಮುಂದೆ. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಫ್ರೆಂಡ್ ಅವ್ರ ಮನೆಗೆ ಬಂದಿದೆ. ನೋಡಿ ನನ್ನ ಮಗ ಫ್ರೆಂಡ್ಸ್, ನೋಡಿ ಈ ಪ್ಯಾಂಟ್ನ ರೆಡಿ ಮಾಡ್ಕೊಂಡು ಕೂತವನೆ. ರೆಡಿ ಹುಡುಗಿರು ಬೇಕಾದ್ರೆ ಬೇಗ ರೆಡಿ ಮಾಡ್ಬಿಡ್ಬೋದು, ಇವನ್ನ ಮಾತ್ರ ಬೇಗ ರೆಡಿ ಮಾಡೋಕ್ಕಾಗಲ್ಲ. ಇವನ್ನ ರೆಡಿ ಮಾಡಿಸ್ಕೊಂಡು ನಾವಿವತ್ತು ನಮ್ಮ ಉದಾರಹಳ್ಳಿ ರಾಮನಗರ ಫೇಮಸ್ ಆಗಿದೆ ಒಂದು ಊರು, ಅಲ್ಲಿಗೆ ಹೋಗ್ತೀವಿ. ಬನ್ನಿ ತೋರಿಸ್ಕೊಡ್ತೀನಿ ಅದು ಹೇಗೆ ಹೇಗಿದೆ ಅಂತ. ನೋಡಿ ಗಾಯ್ಸ್, ಬಡ್ಡಿ ವ್ಯವಹಾರ ಮಾಡ್ತಾನೆ.
ಬಡ್ಡಿ ಕರೆಕ್ಟಾಗಿ ಕೊಡ್ಲಿಲ್ಲ ಅಂದ್ರೆ ಬಡ್ಡಿ ಇಸ್ಕೊತಾನೆ.
ಕರೆಕ್ಟಾಗೆ ದುಡ್ಡು ಕೊಟ್ಬಿಡ್ಬೇಕಮ್ಮ.
ನೀನ್ ಬಡ್ಡಿ ಕಾಸು ಕೊಡ್ತಾರ ನನಗೆ.
ಇವನೇ ಮಾಡ್ಬಿಡ್ಬೇಡ. ಹೆಂಗೆ ಇಸ್ಕೊತಾನೆ ಹಂಗೆ ಇಸ್ಕೋಬೇಕು.
ಹಾಂ,
ನೀನ್ ಬಡ್ಡಿ ಕಾಸು
ಹೆಂಗೆ ಇಷ್ಟು ಕೊಟ್ಟಿದ್ಯಾ ಆ ಥರ ಕೊಟ್ಬಿಡೋ ಗುರು ನಮಗೆ ಇಲ್ಲೇ.
ನೋಡಿ ಫ್ರೆಂಡ್ಸ್, ಇದೆ ಇವ್ರ ಮನೆ. ಸಾವುಕಾರರು ಗೈಸ್ ಇವರು.
ಗೈಸ್, ಬನ್ನಿ ಗೈಸ್,
ಮನೆ ಗೈಸ್, ಇವ್ರ ಮನೆ ತೋರಿಸ್ಕೊಡ್ತೀನಿ ನೋಡಿ. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆನೆ ಯಾವ ಥರ ಇದೆ ವೆದರು ನೋಡಿ.
ಇವ್ರ ಮನೆ ನಮ್ಮ
ಇವನು ಬಂದು
ಎಲ್ಲ ನಮ್ಮದೇ, ತಲೆ ಕೆಡಿಸ್ಕೊಬಿಡಿ.
ಎಲ್ಲ ನಮ್ಮದೇ.
ಅವ್ರ ಮನೆ ಎಲ್ಲ ನಮ್ಮ ಮನೆ ಎಲ್ಲ ಒಂದೇ.
ನೋಡಿ ಫ್ರೆಂಡ್ಸ್, ರೆಡಿ ಆಗ ಆವಾಗಲೇ ತೋರಿಸಿದ್ನಲ್ಲ, ಇಷ್ಟು ಗಂಟ ರೆಡಿ ಆಗವನೆ.
ಗೈಸ್, ನೆಕ್ಸ್ಟ್ ವರ್ಷ ಮದುವೆ, ಅದಕ್ಕೆಲ್ಲ
ಬಂದ್ಬಿಡಿ ಎಲ್ಲ ಎಲ್ಲ ಬಂದ್ಬಿಡಿ ವರ್ಷದಿಂದ.
ಬಂದ್ಬಿಡಿ ಗೈಸ್, ಇಲ್ಲೇ ಹೇಳ್ಬಿಡ್ತೀವಿ ಮದುವೆಲಿ, ತಲೆ ಕೆಡಿಸ್ಕೊಬಿಡಿ.
ಗೈಸ್ ನೋಡಿ ಗೈಸ್, ಇವ್ರ ಜೊತೆ ಇದ್ರೆ ಹಿಂಗೆ ಗೈಸ್ ನಾವು.
ಇದೇ ಗೈಸ್ ಗೈಸ್.
ಗಾಯ್ಸ್, ಇವಾಗ ನಾವು ಉದಾರ ಹಳ್ಳಿಗೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ ಇಲ್ಲಿಂದ. ಹಾಯ್ ಗಾಯ್ಸ್, ಇವಾಗ ನಾವು ಹೋಗ್ತಾ ಇರೋದು ಬಂದು ಉದಾರ ಹಳ್ಳಿ. Let's go. ನೋಡಿ ನೋಡಿ, ನಾವು ಮಿರರಲ್ಲಿ ಕಾಣಿಸ್ತಾ ಇದೀವಿ ನೋಡಿ. ಬನ್ನಿ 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 ಸ್ನೇಹಿತರೆ, ಓಡೋಣ.
ಬಸವನಹಳ್ಳಿ ಎಚ್ಕೊತ್ಮೂರು ಹಿಂಗ್ ಹೋಗ್ಬೇಕು. ಬಸವನಹಳ್ಳಿ ಆದ್ಮೇಲೆ ಎಚ್ಕೊತ್ಮೂರು, ಆಮೇಲೆ ಇವನು ಹಂಗೆ ಇರ್ತಾನೆ.
ಒಂದು ಲೈನ್ ಅದೇ ತೋರಿಸ್ತೀನಿ ನೋಡಿ. ಎಷ್ಟೇ ಸಿನಿಮಾ ನೋಡಿದರೂ ತಂದೆ ಥರ ಹೀರೋ ಸಿಗಲ್ಲ, ಎಷ್ಟೇ ದೇವಸ್ಥಾನ ಸುತ್ತಿದ್ದರೂ ತಾಯಿ ಥರ ದೇವರು ಸಿಗಲ್ಲ. ಆಹಾ, ಯಾರು ಗುರು ನೀನು, ಸಕ್ಕತ್ತಾಗಿ ಲೈನ್ ಹಾಕಿಸಿದ್ಯಾ.
ಕ್ಯಾ ಬಾತೆ. ಎಷ್ಟು ಹಿಡಿತೇನೆ.
ಗೈಸ್ ಹೋಗ್ತಾ ಇದೀವಿ ನೋಡಿ ಗೈಸ್, ಅಲ್ಲಿದೆ ನೋಡಿ, ಅದಕ್ಕೆ ಹೋಗ್ಬೇಕಾಗಿರೋದು ಈಗ. ಇದಾ ಯಾವ್ದಾ ಗೊತ್ತಿಲ್ಲ, ಸುಮ್ಮನೆ ವಿಡಿಯೋ ಮಾಡ್ತಾ ಇದೀವಿ, ಮಾಡ್ಕೊಳ್ಳಿ ಅಷ್ಟೇ.
ಗೈಸ್
ಲಾಸ್ಟ್ ಟೈಮು ರೋಡಲ್ಲಿ ಹೋಗ್ತಾ ಇದ್ದೋ, ಇವಾಗ ಆಫ್ ರೋಡ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಲೋ ಆಫ್ ರೋಡ್ ಕರ್ಕೊಂಡ್ ಬಂದಿದ್ದೀರಲ್ಲ, ಆಫ್ ರೋಡ್ಲೇ
ನೋಡಿ ಗೈಸ್, ಹೊಸ ಗಾಡಿ ಎತ್ಕೊ ಬಂದವನೆ.
ಏನ ಹಿಂಗ್ ಹೇಳಿದಾವೆ ಏನ್ ಈ ಗಾಡಿ
ಗಾಡಿ ಓಡ್ಸಕ್ ಬರ್ದವ್ರಲ್ಲಿ ರೋಡ್ ಬಂದ್ರೆ ಇದೇ ಗತಿ.
ನೋಡಿ ಫ್ರೆಂಡ್ಸ್, ಯಾವ ತರ ಎಲ್ಲ ಜಲ್ಲಿಕಲ್ಲೆಲ್ಲ ಇದೆ. ಇದೆಲ್ಲೋಗುತ್ತೋ ಗೊತ್ತಿಲ್ಲ.
ಗೈಸ್
ಲೇ ಆ ರೋಡ್ ಸಖತ್ ಲೇ, ಮಜಾ ಬರೋದು ಅತಿಶಕ್ಕೆ.
ಹಾ ಶಿಷ್ಯ, ಫುಲ್ ಕ್ರಾಸ್ ಇತ್ತದು.
ಕೇಳ ಅವ್ರಿಗೆ, ಕರಿ ಅವನ್ಗೆ.
ಲೋ ಎಲ್ಲೂ ಹೋಯ್ತದ ಇದು ಶಿವು?
ಲೋ ಆದಿ ಆ
ಲೋ ಎಲ್ಲ ಇಲ್ಲ.
ಒಯ್ದದ್ ಕಣ, ಇಲ್ಲಿ ಜಾಗ ಅದಲ್ಲ, ಅಲ್ಲೆಲ್ಲ ಕರ್ಕೊ ಹೋಯ್ತಾ ಇದೀವಿ.
ಅದು ಶಿವು ಎಲ್ ಜಾಗ ಇದಲ್ಲ, ಜಾಗ ಎಲ್ಲೂ ಇಲ್ಲ.
ಮತ್ತೆ ಏಯ್ ಒಯ್ತೆ ಕಣ್ಲ,
ಗೈಸ್ ಹೆಂಗ್ ಹೋಯ್ತದಿ ಏನ್ ಮಾಡ್ತದಿ ಅಂತ ಗೊತ್ತಾಯ್ತಲ್ಲ.
ಐತೆ ಕಣ ಜಾಗ ಐತೆ ಇಲ್ಲಿ, ಐತೆ ಕಣೋ, ಇಲ್ಲಿ ನೋಡು ಅಕ್ಕನ ಆಫ್ ರೋಡ್ ಲೇ.
ಇದೇ ಮಜಾ ಐತೆ ನೋಡಿ, ಇದೇ ಮಜಾ ಐತೆ. ಚಾರ್ಜಿಂಗ್ ಗಾಡಿಲಿ ಎತ್ಕೊಂಡ್ ಬಂದ. ಲೋ ಅದೇ ಅವ್ರು ಚಾರ್ಜಿಂಗ್ ಗಾಡಿಲಿ ಬಂದಾರಲ್ಲ, ಅವ್ರದ್ದು ಗತಿ.
ಗೈಸ್, ಫುಲ್ಲು ಟಫ್ ಇದೆ ರೋಡ್ ಇದು.
ಕಿಂಗ್ ಒಳ್ಳೆ ಗಾಡಿ.
ನೋಡಿ, ಚಾರ್ಜಿಂಗ್ ಗಾಡೀಲಿ ಬರ್ತಾವ್ರೆ. ವಾ, ಏನ್ ಗೈಸ್ ಇದು, ಇಷ್ಟೊಂದು ಸಲೀಸಾಗಿ ಬಂದ್ಬಿಡ್ತು ಗೈಸ್. ಓ, ಇದು
ಲೋ, ಇಲ್ಲಿ ಯಾವ್ದು? ಇದು ಹೆಂಗೋ, ಈಗ ಹೆಂಗ್ ಹೋಗ್ಬೇಕಾಗಿರೋದು? ಲೇ, ಸಕಲ ಆದ್ಕೊಣ ಲೇ, ಹೊಸ ರೋಡ್ ಲೇ.
ಇದು ಗೈಸ್ ನಮ್ಮ ಮನೇಲಿ ಓ ರೋಡ್ ಬಂದಾಗಿದೆ.
ಇದೆ ಇದೆ.
ಶಿವ, ಹಿಂಗೆ ಹಿಂಗೆಲೇ ಹಿಂಗೆ ಕಣಲ್ಲ ಹಿಂಗೆ. ಏಯ್ ಇಲ್ಲ ಶಿವು, ಇರು, ಇದು ಇದಲ್ಲ.
ಈಗ ಎಲ್ಲ ಹೋಗ್ಬೇಕು, ನೋಡ್ಕೊಂಡು ನಡೀರಪ್ಪ. ಗಾಯ್ಸ್, ಯಾವ್ದೋ ರಾಂಗ್ ರೂಟಲ್ಲಿ ಬಂದ್ಬಿಟ್ಟು ಇವಾಗ ಮತ್ತೆ ಹೋಗ್ತಾ ಇದೀವಿ ನೋಡಿ.
ಫುಲ್ಲು ಆಫ್ ರೋಡಿಂಗ್ ಅನ್ಕೊಳ್ಳಿ.
ಇಲ್ಲ, ಇವ್ ಹೆಂಗ್ ಹೋಗ್ಬೇಕಲ್ಲ ನಾವೀಗ?
ಓ ಶಿಷ್ಯ, ಇವಾಗ ಬಂದ್ ಕಟ್ ಹೊಡ್ಕೊಂಡ್ವಲ್ಲ, ಸ್ಟ್ರೈಟ್ ಹೋಗ್ಬೇಕು ಮತ್ತೆ ನಾವು.
ಸ್ಟ್ರೈಟ್ ಹೋಗಿ ಸ್ಟ್ರೈಟ್, ಇಲ್ಲ, ಹಿಂದೆನೆ ಹೋಗ್ಬಿಡೋಣ ಅಂತ. ಹಿಂಗೆ
ಏ ಹಿಂದೆ ಯಾಕ್ ಹೋಯ್ತ್ಯಾ? ಮುಂದೆ ಹೋಗ್ಬೇಕು. ಮುಂದೆ ಹೋಗ್ಬಿಟ್ಟು
ಈ ನನ್ನ ಮಗ ಮಾಡಿದ್ದೆ, ಅದೇ ಕಣ್ಲ ಅದೇ ಕಣ್ಲ ದಾರಿ ಅಂದೆ. ನಾವು ಇನ್ನೇ ಶಾರ್ಟ್ ಕಟ್ ಸಿಕ್ತಲ್ಲ ಅಂದ್ಬಿಟ್ಟು.
ಅಲ್ಲಿ ಏನ್ ಹಾಕಿದ್ರಪ್ಪ?
ಬಿಡಪ್ಪ.
ಎಕ್ಸ್ಪೀರಿಯನ್ಸ್, ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರ್ಬೇಕು ಗೈಸ್. ನೀವು ಇದೇ ತರ ಮಾಡಿ.
ನಾವು ಬಿದ್ದೋದ್ರೆ ಇನ್ನು ಹೊಂಟೈತೀವಿ. ನಮ್ಮ ಗಾಡಿ ಸ್ಕಿಡ್ಡಾದ್ರೆ ಇರೋ, ಸ್ಕಿಡ್ಡಾದ್ರೆ ಹೊಂಟೈತೀವಿ. ಅದೇ ಕಣ್ಲದು ರೋಡ್ ಇತ್ತು.
ಶಿಷ್ಯ ಈಗ ಮಾಡ್ತಾವ್ರ ಇದ್ನ.
ಈಗ ಮಾಡ್ತಾ ಇರೋದು ಇದು. ಆಫ್ ರೋಡಿಂಗ್ ಹಿಂಗೆ ಇರಬೇಕು, ಡೆಡ್ ಎಂಡ್ ಗಂಟೆ ಇರಬೇಕು.
ಅಂದ್ರೆ ಸೊತ್ತೆ ಎಲ್ಲ ಏನು ಇರ್ಬಾರ್ದು.
ಹ್ಞೂ,
ರಾಂಗ್ ರೂಟು ಎಲ್ಲ ತಿರ್ಕೊಂಡು ಆಫ್ ರೋಡಿಂಗು ಎಲ್ಲ ಮಾಡ್ಕೊ ಬಂದಿದೀವಿ.
ಎಲ್ಲ ತಿರ್ಕೊಂಡು ಆಫ್ ರೋಡ್ ಎಲ್ಲ ಮುಗಿಸ್ಕೊಂಡು ಈಗ ಹೋಗ್ತಾ ಇದೀವಿ. ಬನ್ನಿ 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 ಬನ್ನಿ.
ಇನ್ನ 1 ಕಿಲೋಮೀಟರ್ ದೂರ ಹೋಗ್ಬೇಕು. ಬನ್ನಿ ಗೈಸ್.
ಬನ್ನಿ ಬನ್ನಿ ಗಾಯ್ಸ್, ಹೋಗೋಣ.
ನೋಡಿ, ಇಲ್ಲಿ ಬಂದು ಇಲ್ಲಿ ಟ್ಯಾಂಕ್ ಇರ್ತದೆ, ಇಲ್ಲಿ ನೋಡ್ಕೊಂಡು ಇಲ್ಲಿ ತಿರುಗೊಳ್ಳಿ.
ಇಲ್ಲಾಂದ್ರೆ ಎಲ್ಲೆಲ್ಲ ಹೋಗ್ಬಿಡ್ತೀರಾ.
ಸೈಡ್ ಹೋಗ್ತೀರಾ.
ಬನ್ನಿ, ಇವಾಗಿಂದ ಎಕ್ಸ್ಪೀರಿಯನ್ಸ್ ಆಗದೇ ಇರುತ್ತೆ. ಇದು ರೋಡ್ ಅಂದ್ರೆ ಉದಾರಹಳ್ಳಿ ರೋಡ್ ಅಂದ್ರೆ ಬನ್ನಿ ತೋರಿಸ್ತೀವಿ ಈಗ. ಅದ್ಯಾವ್ದು ಆಫ್ ರೋಡ್ ಮಾಡಿದ್ದು ಇದು ನೋಡಿ, ಇದು ಯಾವ ರೀತಿ ಅಂತ ಐತೆ.
ಇದು ಸೂಪರ್ ಸೂಪರ್ ಆಫ್ ರೋಡಿಂಗ್ ಇದು. ಇದು ಸಿಮೆಂಟ್ ರೋಡ್ ಆಫ್ ರೋಡಿಂಗ್ ಅಂತ.
ಇದು ಮಣ್ ರೋಡು, ಆಮೇಲೆ ಸಿಮೆಂಟ್ ರೋಡ್ ಸ್ಟಾರ್ಟ್ ಆಗುತ್ತೆ.
ರಶ್ ಇದೆ ಇವತ್ತು.
ನೋಡಿ ಫುಲ್ಲು ಜನ ಅವ್ರೆ.
ಇವತ್ತು ಇದಿದೆಯಲ್ಲ, ಫುಲ್ ರಶ್ ಇರುತ್ತೆ.
ಹೋದ್ಸಲ ಬಂದಿದ್ದಾಗ ಯಾರು ಇರ್ಲಿಲ್ಲ.
ಬನ್ನಿ, ಹುಡುಗಿರ್ನೆಲ್ಲ ತೋರ್ಸ್ಕೊಡ್ತೀನಿ ಬನ್ನಿ.
ಹುಡುಗಿರು ಆಂಟಿರು ಎಲ್ಲ ಬಂದಿರ್ತಾರೆ.
ಎಲ್ಲಾರ್ಗು ನೋಡೋಣ ಬನ್ನಿ ಗಾಯ್ಸ್.
ಆದ್ರೆ ನೀವು ಹುಡುಗಿರು ಮಾತ್ರ ನೋಡಿ. ನೋಡಿ ಕಾರಲ್ಲಿ ಬರ್ತಿದ್ದಾರೆ.
ಇದು ಒಂದು ರೀಲ್ಸ್ ವೈರಲ್ ಆದ್ಮೇಲೆ ಆಗಿರೋ ಪ್ರಭಾವ.
ಪ್ರಭಾವ ಇದೆಲ್ಲ ರೀಲ್ಸಿನ ಪ್ರಭಾವ ಇದು. ನೋಡಿ ಇವು ನೋಡಿ ಸುತ್ತಮುತ್ತ ಬೆಟ್ಟ ನೋಡಿ. ನೋಡಿ ಇವಾಗ ನಾವು ಅಲ್ಲಿಗೆ ಹೋಗ್ಬೇಕು ಆ ತುದಿಗೆ.
ಆ ರೋಡ್ ಇದ್ದೀರ ಅಲ್ಲಿ ಸಖತ್ತಾಗಿರೋದು, ಅದು ಆಫ್ ರೋಡು.
ಅಲ್ಲಿ ಹಾ ಅಲ್ವೇ, ಅದ್ ರೋಡ್ ಫುಲ್ ಇರ್ಬೇಕಾಯ್ತು. ಯಾಕೆ ಇದ್ಕಿನ್ ಖರಾಬ್ ಆಗಿರೋದು ಅದು.
ಅವನ ಅಮ್ಮನ್ ಸಖತ್ತಾಗಿರೋದು ಅದು. ಯಾಕಂದ್ರೆ ಅದು ಮಣ್ಣು ರೋಡು, ಸಿಮೆಂಟ್ ರೋಡು.
ಇದು ಸಲೀಸೆ ಕೊಂಡೈತದ ಗಾಡಿ.
ಹ್ಮ್,
ನೋಡಿ ಫುಲ್ಲು ರಸ ಇದೆ ಗೈಸ್ ಇವತ್ತು. ಅವತ್ತು ಹೋದಾಗ ಏನೋ ಒಂದ್ ನಾಲ್ಕು ಕಾರ್ ಇದಾವ ಅಷ್ಟೇ. ನೋಡಿ ಚಾರ್ಜಿಂಗ್ ಗಾಡಿ ಎಲ್ಲ ಚಂದನ್ ಪಾಂಡೆ ಅವ್ರು ಬರ್ತಾವ್ರೆ.
ನೀವು ಬೇಕಾದ್ರೆ ಇಲ್ಲೇ ನಿಲ್ಸ್ಬಿಟ್ಟು ನಡ್ಕೊಂಡು ಹೋಗ್ಬೋದು,
ನಡ್ಕೋದ್ರೆ ಕಾಲ್ ನೋವು ಬರ್ತವೆ, ಬೈಕಲ್ಲೇ ಹೋಗಿ.
ಬೈಕು ಇಲ್ಲ ಕಾರಲ್ಲೇ ಹೋಗಿ.
ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ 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 ನೋಡಿ. ಇನ್ನೇನ್ ಬಂದು ಇಲ್ಲ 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 ಇನ್ನ ಹೋಗ್ಬೇಕು. ನೋಡಿ ಅಲ್ಲೆಲ್ಲ ಹೋಗ್ಬೇಕು ನಾವ್ ಇವಾಗ. ನೋಡಿ ವ್ಯೂ ತೋರಿಸ್ತೀವಿ.
ನೋಡಿ,
ಮೇಲೆ ಹೋದ್ಮೇಲೆ ಇನ್ನೂ ಸಖತ್ತಾಗಿರುತ್ತೆ. ನೋಡಿ ಇಲ್ಲೊಂದಷ್ಟು ದೂರ ಮಣ್ ರೋಡ್ ಇದೆ.
ಹುಷಾರಾಗಿ ಬನ್ನಿ, ಸ್ಕಿಡ್ ಗಿಡ್ ಆಗುತ್ತೆ.
ಹುಷಾರಾಗಿ ಬನ್ನಿ, ಸ್ಪೀಡ್ ಗೀಡ್ ಆಗ್ಬಿಡಿರ.
ಹಿಂದೆ ಬೈಸ್ ತೋರ್ಸಿ, ಹಿಂದೆ ಹಿಂದೆ ನೋಡಿ
ಹಿಂದೆ ಬಾಯ್ಸ್ ನಮ್ ಬಾಯ್ಸ್ ಬರ್ತಾವ್ರೆ. ಆಗ್ಲೇ ಮುಂದೆನೂ ಹೋಗಿರೋಂಗವ್ರೆ.
ಇಬ್ರು ಮುಂದೆ ಹೋಗೋರೆ. ಆದ್ರೂ ಇಲ್ಲಿ ನೋಡಿ ಗಾಯ್ಸ್, ನೋಡಿ ಗಾಯ್ಸ್ ಯಾವ ತರ ಇದೆ.
ಇಲ್ಲಿ ಬಂಡೆ ಗಿಂಡೆ ಎಲ್ಲ ಹೊಡೆದಾಕವ್ರೆ.
ನಮಗೂ ರೀಲ್ಸ್ ನೋಡಾದ್ಮೇಲೆ ಗೊತ್ತಾಗಿದ್ದು ಈ ತರ ಎಲ್ಲ ಪ್ಲೇಸ್ ಅದೇ ಅಂತ.
ಈ ತರ ಒಂದು ಜಾಗ ಐತೆ ಅಂತಾನೆ ಗೊತ್ತಿರ್ಲಿಲ್ಲ.
ಗೊತ್ತಿರ್ಲಿಲ್ಲ. ಅವ್ನು ಯಾವನೋ ರೀಲ್ಸ್ ಮಾಡ್ಬಿಟ್ಟು ಇದು ಮಾಡ್ಬಿಟ್ಟ.
ರೀಲ್ಸ್ ಇಂದ ಇದೆಲ್ಲ ಫೇಮಸ್ ಆಗಿದ್ದು. ಹಾ
ಅದೇ ನೋಡಿ ನೋಡಿ ಇವಾಗ ಇನ್ನ ಆಫ್ ರೋಡಿಂಗ್.
ನೋಡಿ ಅಲ್ಲೆಲ್ಲ ಹೋಗ್ಬೇಕು ಗೈಸ್. ಇನ್ನ ಬೇಜಾನ್ ಆಫ್ ರೋಡಿಂಗ್ ಐತೆ, ಇನ್ನ ನೋಡ್ಕೊಂಡು ಹೋಗ್ಬೇಕು. ಓ ನೋಡಿ ಗೈಸ್, ಕೆರೆ ಅಲ್ಲಿ ನಾವು ಬಂದ್ವಲ್ಲ, ಆ ಕೆರೆ ಇಲ್ಲಿ ಕಾಣಿಸ್ತೈತೆ ನೋಡಿ. ಆಟೋದಲ್ಲೆಲ್ಲ ಬಂದವ್ರೆ, ನಾವು ನಿಧಾನಕ್ಕೆ ಹೋಗಿ ಕುರಿ ತುಂಬ್ಕೊಂಡು ಬಂದವ್ರೆ.
ಬರೀ ಲವರ್ಸು ಇವರೇ ಬರ್ತಾರೆ, ಯಾಕಂದ್ರೆ
ಬರೀ ಇಲ್ರ ಲವರ್ಸೇ ಜಾಸ್ತಿ ಇರೋದು ಗೈಸ್. ನಮ್ ಹೊಟ್ಟೆ ಎಷ್ಟು ಉಡ್ಸ್ತಾರೋ.
ಚೀ ಅನ್ಸ್ಬಿಡ್ತು ನಮ್ಗೆ.
ಓ ಪಾಂಡೆಯವ್ರು ಆರ ನೋಡಿತಾವ್ರೆ. ಬಂದು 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 ಬಂದು. ವಾ ಇಲ್ಲಿ ನಮ್ದೇ ಸೈಡ್ ನೋಡ್ಕೊಳ್ತಾವ್ರೆ ಇವ್ರು. ಓ ಸ್ಪೋರ್ಟ್ಸ್ ಮೋಡ್ ಹಾಕೋಕೆ ಎಸ್ತಾವ್ರ ಬಾಯ್ಸ್ ಅವರು. ನೋಡಿ ಎಷ್ಟೊಂದು ಗಾಡಿ, ಆಟೋ, ಲಾರಿ ಎಲ್ಲ ಬಂದವೆ.
ಸಲ ಎಲ್ಲ ಬಂದಿದಾವೆ, ಎಲ್ಲ ಬಂದಿದಾವೆ.
ಓ ಯಾರೇ ಬಂದ್ ನಿಂತವ್ರು ನೋಡಿ ಇವ್ರು. ನೋಡಿ ಗೈಸ್ ಎಷ್ಟೊಂದ್ ಜನ ಅವ್ರೆ ಫುಲ್ ಇವತ್ತು. ನೋಡಿ ಆಲೆ ಬಂದ್ ನಿಂತವ್ರು ಇವ್ರು.
ನೋಡಿ ನೋಡಿ ಇವ್ರು ಫಸ್ಟ್ ಬಂದ್ಬಿಟ್ಟು ಏನ್ ಮಾಡ್ತಾವ್ರೆ
ಆಡೋ.
ಗೈಸ್. ಫೈನಲಿ ಬಂದು ರೀಚ್ ಆಗಿದೀವಿ. ಇಲ್ಲೆಲ್ಲ ಹೋಗ್ತಾ ಇದಾರೆ ಬೈಕ್ಸ್ ಎಲ್ಲ, ಗಾಡಿ ಎಲ್ಲ ಇಲ್ಲಿ ಪಾರ್ಕ್ ಮಾಡ್ಬಿಟ್ಟು ಚಪ್ಪಲಿ ಎಲ್ಲ ಬಿಟ್ಬಿಟ್ಟು ಇವಾಗ ದೇವ್ರ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಫಸ್ಟ್ ದಾರಿ ಅದೇ ಇದ್ದಿದ್ದು, ಇವ್ ಮೇಲೆ ಇದ ಬಿಲ್ಡ್ ಮಾಡಿರೋದು ಹೊಸ ದಾರಿ. Thank you, thank you bro,
Thank you, thank you.
thank you ಚಿನ್ನ, thank you ಚಿನ್ನ. ದೇವ್ರು ನೋಡ್ಕೊಳ್ಳಿ, ಅಲ್ಲಿಂದಾನೆ ದರ್ಶನ ಮಾಡ್ಕೊಳ್ಳಿ.
ವಾಹನ ಪೂಜೆ ಮಾಡಿಸುವಂತ ಭಕ್ತಾದಿಗಳು ದೇವಸ್ಥಾನದ ಮುಂಭಾಗ ಬಂದು ಚೀಟಿಯನ್ನು ಪಡೆದುಕೊಳ್ಳಿ.
ಹಾಯ್ ಮಾಡೋ ಮುಂಚೆ
ಅನ್ನ ಅನ್ನ ಊಟ ಊಟ.
ನೋಡಿ ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್ಸ್, ಗಜ್ಮಾ ಗಜ್ಮಾ ವಿಕಾಸ್.
ಶ್ರೀ ಕ್ಷೇತ್ರ ಉದಾರಹಳ್ಳಿ.
ಗೈಸ್ ಫೋಟೋ ಶೂಟ್ ಎಲ್ಲ ಆಯ್ತು. ಇವಾಗ ಅಲ್ಲೊಂದಿದೆ, ಅಲ್ಲೊಂದು ತೋರಿಸ್ತೀನಿ ಬನ್ನಿ, ಹೋಗೋಣ ಇವಾಗ ಇಲ್ಲಿಂದ.
ದೇವಸ್ಥಾನದ
ನೋಡಿ
ಭಕ್ತಾದಿಗಳು ದೇವಸ್ಥಾನದ ಮುಂಭಾಗ ಬಂದು ಪಡೆದುಕೊಳ್ಳಿ.
ಕರೀಂ, ಇವಾಗ ಇಲ್ಲಿ ನೋಡಿದ್ವಿ. ಇವಾಗ ನಾವು ಹೋಗೋಣ ಬನ್ನಿ, ಕೆಳಗಡೆ ಹೋಗೋಣ ಬನ್ನಿ, ಯಾಕಂದ್ರೆ ಅಲ್ಲಿ ಚೆನ್ನಾಗಿದೆ.
ಅಲ್ಲಿ ನಾಗರಾವ್ ನೀರ್ ಬಿಡ್ತದೆ,
ಅಲ್ಲಿ ಆ ವ್ಯೂ ನೋಡಿ, ನಾಗರಾವ್ ಬೇರೆ ನೀರು ಬಿಡ್ತಾ ಇದೆ.
ನಾಗರಾವ್ ನೀರ್ ಬಿಡ್ತಾರ ತೋರಿಸ್ತೀವಿ ನೋಡಿ.
ಬನ್ನಿ ಬನ್ನಿ ಹೋಗೋಣ. ನೋಡಿ ಗೈಸ್ ಯಾವ ಥರ ಇದೆ, ಹೇಗಿದೆ ಎಂದು ಕಮೆಂಟ್ ಹಾಕಿ. ನೀವು ಯಾರಾದ್ರು ಬರ್ಬೇಕಂದ್ರೆ ಲೊಕೇಶನ್ನು
ಇದನ್ನ ಸ್ವಲ್ಪ ಇದ್ರ ಬಗ್ಗೆ ಗಮನ ತಗೊಂಡು ಇದನ್ನ ಇಂಪ್ರೂವ್ ಮಾಡ್ಬೇಕು ಅಂತ
ಬಿಟ್ಟಿರ್ತೀನಿ. ಗಮನ ತಗೊಂಡು ನಮ್ಮ ಪ್ರಮೋದೇವರು ಮೇಲೊತ್ತಾಯ ಮಾಡ್ತಾ ಇದ್ದಾರೆ.
ಎಲ್ಲ
ನೋಡೋಣ, ಇವರ ಹೇಳೋದಕ್ಕಾದ್ರೂ ಆಗುತ್ತಾ ಇಲ್ಲ ಹೀಗೆ ಇರುತ್ತಾ ಅಂತ. ನೋಡಿ ಈಗ
ಟ್ಯಾಪ್ ಆಗ್ಬಿಟ್ಟ ನಾವು.
ನೋಡಿ, ಎಲ್ಲ ಬರೀ ಸ್ನ್ಯಾಪ್ ನನ್ನ ಮಕ್ಳ ಇವೆಲ್ಲ.
ಪಾಂಡೆ ಆಗ್ತಾನೆ ಇಲ್ಲ.
ಎಲ್ಲ ಪಾಂಡೆ ಹೋಗೋಣ ಸ್ಟೆಪ್.
ನೋಡಿ, ಇಲ್ಲೊಬ್ಬ ಅವನೇ ಸ್ನ್ಯಾಪ್ ಹುಚ್ಚ.
ಪಾಂಡೆ ಪಾಂಡೆ ಹೇಳ್ಕೊಟ್ಬಿಟ್ಟವನೆ.
ಇಲ್ಲೊಬ್ಬ ಯಾಕೋ ಆಗ್ತಾ ಇಲ್ಲ, ಸೈಲೆಂಟ್ ಆಗ್ಬಿಟ್ಟವನೆ. ಇವನು ಬೇರೆ ಸೈಲೆಂಟ್ ಆಗ್ಬಿಟ್ಟವನ ಹುಡುಗ.
ಯಾಕೆ ಹೋಗೋಣಪ್ಪ, ಬಾರ ಮುಂದಕ್ಕೆ.
ಯಾಕೋ ಹುಡುಗಿ ಗಿಡುಗಿ ಕೈ ಕೊಡ್ಲೇನೋ?
ಅವನೊಂಚೂರು ಯಾಕೋ ಅಷ್ಟು ಕೋಪ.
ಇವಾಗ ಇಲ್ಲಿಂದ ಹೊರಡೋ ಸಮಯ ಬಂದಿದೆ, ಬನ್ನಿ ಹೋಗೋಣ ಇಲ್ಲಿಂದ. ಇವನು ಯಾಕೋ ಅರ್ಜೆಂಟ್ ಮಾಡ್ತಾವನೆ ವೈದ, ಈ ವೈದ ಫುಲ್
ಇವನಾ ಮನೇಲಿ
ಪೂಜೆ
ಅರ್ಜೆಂಟ್ ಮಾಡ್ತಾವನೆ.
ಪೂಜೆ
ಮಾಡ್ಬೇಕು, ಪೂಜೆ ಮಾಡಿಸ್ತೀನಿ ಕರ್ಕೊ ಬಂದವನೆ ಗಾಡಿಗಳೆಲ್ಲ.
ಒಂದ್ BMW car ಬೇರೆ ಐತೆ, ತೋರಿಸ್ತೀವಿ ಬನ್ನಿ.
ಏನು ಯಾವುದಿಲ್ಲ ಬನ್ನಿ.
ಏನಿಲ್ಲ ಗೈಸ್, ಬಡವ್ರು ನಾವು.
ಬಡವರೆಲ್ಲ ತೋರಿಸಿ ಬಿಡಿ ಗೈಸ್, ಯಾರು ಬಡವ್ರು ಗೊತ್ತಾಯ್ತದೆ. ಬನ್ನಿ ಗೈಸ್, ಇವಾಗ ಇಲ್ಲಿಂದ ಹೊರಡೋಣ. ದರ್ಶನ ಎಲ್ಲ ಮುಗೀತು, ಎಲ್ಲ ಫೋಟೋ ಶೂಟ್ ಎಲ್ಲ ಆಯ್ತು. ಇಲ್ಲಿಂದ ಮನೆ ಕಡೆ ಹೊರಡ್ಬೇಕು. ಇವಾಗ ಇಲ್ಲಿಂದ ಮನೆ ಕಡೆ ಹೊರಡೋಣ. ನೋಡಿ ಗೈಸ್, ಎಲ್ಲರ ಗಾಡಿ ಇಲ್ಲೇ ನಿಂತಿದೆ. 1 DO, LDO, ಅದೇ ಅದಿಲ್ವೇನೋ?
ಅದಿಲ್ಲ, ಇದು ಸ್ಪ್ಲೆಂಡರ್ ಪ್ಲಸ್ ಈ ಒಂದು ಆದಿದ್ದು.
ಅದಿಲ್ಲ. ಇದು ಸ್ಪೆಂಡರ್ ಪ್ಲಸ್ಸು, ಇದು ಆರ್ನೆಟ್ಟು, CB 125 Honda.
ಅಲ್ಲಿ ಚೇತಕ್ಕು
ಇಲ್ಲೊಂದು ಇದು, ಅಲ್ಲೊಂದು ಚೇತಕ್ ಥರ ಇರೋ ಕರೆಂಟ್ ಗಾಡಿ.
ಸ್ಪ್ಲೆಂಡರ್ ಪ್ಲಸ್.
ಕರೆಂಟ್ ಇಲ್ಲ ಅಂದ್ರೆ ಅದು ಯೂಸೇ ಆಗಲ್ಲ.
ಮುಂದಕ್ಕೆ ಸೋಲಾರ್ ಹಾಕಿದ್ದೀವಿ.
ಅದಕ್ಕೆ ಅಲ್ಲಿ ಸೂರ್ಯ ಇದಾಗ್ಲಿ ಅನ್ಬಿಟ್ಟು, ಚಾರ್ಜಿಂಗ್ ಆಗ್ಲಿ ಅನ್ಬಿಟ್ಟು ಅಲ್ಲಿ ಹಾಕಿರೋದು. ನೋಡಿ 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 ಗೈಸ್, ರೀಲ್ಸ್ ಎಲ್ಲ ಮಾಡ್ತಾವ್ರೆ.
ನೋಡಿ ಗೈಸ್, ದೇವಸ್ಥಾನ ಎಲ್ಲ ನೋಡ್ಕೊಂಡು ಬಂದು ಇಲ್ಲಿ ರೀಲ್ಸ್ ಎಲ್ಲ ಮಾಡ್ತಾವ್ರೆ. ನಾವಿಲ್ಲಿ ಮನೆ ಹೋಯ್ತಾ ಇದೀವಿ.
All the best, all the best guys. ತೋರ್ಸ ರೀಲ್ಸ್ ಮಾಡಿದ್ದಾರೆ ಅದು.
ರೀಲ್ಸ್ ಮಾಡೋದು ತೋರಿಸ್ಲಿಲ್ಲ. ಇಲ್ಲಿ ಗೈಸ್, ರೀಲ್ಸ್ ಮಾಡೋದಂತ ತೋರಿಸ್ಬಿಡ್ತೀವಿ ನೋಡಿ.
ಗೈಸ್, ಇವಾಗ SRS ಬೆಟ್ಟಕ್ಕೆ ಹತ್ತಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಇವಾಗ ಇಲ್ಲಿ ಬೆಟ್ಟ ಹತ್ತಣ ಅಂತ ಬಂದಿದ್ದೀವಿ. ಒಳಗಡೆ ಕರ್ಕೋತಾರೋ ಇಲ್ವೋ ಗೊತ್ತಿಲ್ಲ, ಇವಾಗ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಒಂದಿಬ್ರು ಮನೆಗೆ ಹೋಗ್ಬಿಟ್ರು, ನಾವೊಂದಿಷ್ಟು ಜನ ಇದ್ದೀವಿ, ಹೋಗ್ತಾ ಇದೀವಿ. ಬನ್ನಿ ಗೈಸ್ ಹೋಗೋಣ.
ನೋಡಿ ಗೈಸ್, ಇವತ್ತು ಕ್ಲೋಸ್ ಆಗಿದೆ. ಇವತ್ತು ಕ್ಲೋಸ್ ಮಾಡಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಹೋಗ್ತಾ ಇದೀವಿ ಇವಾಗ ಇಲ್ಲಿಂದ ಮನೆಗೆ ಹೊರಡಬೇಕು. ನೋಡೋಣ ಬನ್ನಿ. ಟೈಮ್ ಬಂದು ಈಗ ಒಂದು 4 ಗಂಟೆ ಆಗಿದೆ. ಬರೀ ಎಲ್ಲೋದ್ರು ಸ್ನ್ಯಾಪ್ ನನ್ನ ಮಗ ಇವನು. ಇರೋದು ಕರೀಕೆ, ಸ್ನ್ಯಾಪ್ ಮಾತ್ರ ಬೆಳಿಕೆ.
ಏನಂತೀರ?
ಕಾಸು ಹೋಗಿ ಬಂದಿದ್ದೀವಿ ಇಲ್ಲೇ SRS ಬೆಟ್ಟ ಹತ್ರ ಊಟ ಮಾಡೋಣ ಅಂತ. ನೋಡಿ ಎಲ್ಲ ಎಲ್ಲ ಕೂತಿದ್ದಾರೆ. ಆದಿ ಮಾತ್ರ ಕೈ ಮಾತ್ರ ಎತ್ತದಲ್ಲಿ ಫಸ್ಟು.
ಬ್ಲೂಟೂತ್ ಇಟ್ಟಿದ್ಯಾ?
ಇವಾಗ ಏ ಇಲ್ಲ, ಅದು ಮನೇಲೆ ಬಿಟ್ಬಿಡ್ಬಿಡಿ.
ಬ್ಲೂಟೂತ್ ತಗೊಂಡಿದ್ಯಾ?
ಸೊ ಇವಾಗ ಇಲ್ಲಿ ಊಟ ಮಾಡಿಕೊಂಡು ಮನೆ ಕಡೆ ಹೋಗ್ಬೇಕು. ನೋಡೋ ಮನೆ ಏನಿದೆ ಇವತ್ತು, ಏನು ಸ್ಪೆಷಲ್ ಇದೆ ನೋಡೋಣ. ಎಲ್ಲ ಊಟ ಎಲ್ಲ ಆಗಿತ್ತು. ಇವಾಗ ಇಲ್ಲಿಂದ ಊರ ಕಡೆ ಹೊರಡ್ಬೇಕು. ಇನ್ನೆಲ್ಲ ಊಟ ಮಾಡ್ಕೊಂಡ್ರು. ಹೇಗಿತ್ತು ಊಟ?
ನೋಡಿ ಗೈಸ್, ವಿಕಾಸ್ ಮತ್ತೆ ಇವರು ಒಂದೇ ರೌಂಡ್ಗೆ ಸುಸ್ತಾಗಿದ್ದವರು.
ಊಟ ಮಾಡಿ.
ಮೂರ್ ಮೂರ್ ರೌಂಡ್, ನಾಲ್ಕು ನಾಲ್ಕು ರೌಂಡ್ ಹಾಕಿಸ್ಕೊಂಡ್ ತಿಂದವ್ರೆ.
ಪ್ರಸಾದ ಪ್ರಸಾದ ತರ ತಿನ್ಲ ಐಸ್
ಏನಲ್ಲ, ಐಸಲಿ
ಗೈಸ್, ನಾವು ನೀವೇ ತಿನ್ನೋದು.
ಮಂಗ್ರಿಗಡ್ಲೆ ತಿನ್ನೋನು.
ಯಪ್ಪ, ಹೇಳ್ಬೇಕು ತಾನೆ, ಹೆಂಗೆ ಫೋನ್ ಎತ್ಕೊಂಡ್ ಅದೇ.
ನೋಡಿ ಗೈಸ್, ಅವನೇನೆ ನೋಡಿ ಗೈಸ್.
ಅವನ್ ಐಸಲಿ ತಿಂದ, ಎಷ್ಟಲ್ಲಿ ತಿಂದು?
ಚಮಚ ತಿಂದ
ಇದ್ರೆ ನೆಮ್ಮದಿ ಆಯ್ತು.
ಆಯ್.
ತಿಂದ್ರ ನೆಮ್ಮದಿಯಾಗಿ ತಿನ್ಬೇಕು ಗುರು.
ಪ್ರಸಾದ ಪ್ರಸಾದ ತರ ತಿನ್ರು ಏಕ್ರು.
ತಿನ್ ಸಾಯ್ಬೇಕು ಇಲ್ಲ ದೀಪ ಹಾಕ್ಬೇಕು.
ಎಲ್ಲಣ್ಣ ಗೈಸ್ ಹೋಗೋಣ. ಇಲ್ಲಿ ಕೆರೆ ಹತ್ರ ಬಂದಿದ್ದೀವಿ, ಫೋಟೋ ಶೂಟ್ ಮಾಡ್ತಾವ್ರೆ ಇಲ್ಲಿ. ಇವ್ರೆಲ್ಲೋದ್ರು ಫೋಟೋ ಶೂಟ್ ಮಾಡ್ಲಿ ಅಂದ್ರೆ ಇವ್ರಿಗೆ ಸಮಾಧಾನ ಇಲ್ಲ.
ಯಾರ ಗಾಂಡಲೇ?
ಅಯ್ ಚೀ ಚೀ ಗೈಸ್, ನೋಡಿ ನಮ್ಮ ಆದಿ ಇವಾಗ ಒಂದು ಹೊಸ ಗಾಡಿ ತಗೊಂಡವನೆ ಲೋನ್ ಮೇಲೆ, 1.5 ಲಕ್ಷ. ಹೇಗಿದೆ ಕಮೆಂಟ್ ಮಾಡಿ. ನೋಡಿ ಈ ಚೊಪ್ರಿಗೆ ಯಾವ ಥರ ಕಾಣಿಸ್ತಾ ಇದೆ ಮನೆ ಗೈಸ್. ಇಲ್ಲೆಲ್ಲ ಫೋಟೋ ಶೂಟ್ ಮಾಡಿಕೊಂಡು ಈಗ ಮತ್ತೆ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ನೋಡಿ ಟೈಮು 5:30 ಆಗಿದೆ. ಸೊ ಇವಾಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಇಲ್ಲಿಂದ ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀವಿ. ಸೊ ಅದು ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡ್ಕೊಬೇಡಿ, ನೋಡಿ, ತುಂಬ ಚೆನ್ನಾಗಿರುತ್ತೆ. So bye bye.